ಮೇ 18ರಂದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಬೇವನಹಳ್ಳಿ ದೊಡ್ಡತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಉದ್ಯಮಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮಾಂತೇಶ್ ನಾಯಕ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪ ಮಾಡಲಿದ್ದಾರೆ ಎಂದರು. ಸಚಿವರಾದ SSMallikarjun, Zameer Ahmed Khan ಅವರು ಘನ ಉಪಸ್ಥಿತಿ ವಹಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಮಂಡ್ರಳ್ಳಿ ಕೆಂಚಪ್ಪ ವಹಿಸಲಿದ್ದಾರೆ ಎಂದರು. ವಿಶೇಷ ಆಹ್ವಾನಿತರಾಗಿ ಸಂಸದರಾದ ಡಾಕ್ಟರ್ prabhamallikarjun, ತುಕಾರಾಂ, ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರನ್ನು ಆಗಮಿಸಲಿದ್ದಾರೆ ಎಂದರು. ಬೇವನಹಳ್ಳಿ ದೊಡ್ಡತಾಂಡದ ಶಾಲೆಯು 1924ರಲ್ಲಿ ಆರಂಭವಾಗಿದ್ದು, ಇದೀಗ ಶಾಲೆಗೆ 100 ವರ್ಷ ಪೂರೈಸಿದ್ದು, ಬಳ್ಳಾರಿ ಜಿಲ್ಲೆಯಲ್ಲಿಯೇ ಹೈಪರ್ ಪ್ರೈಮರಿ ಹೊಂದಿದಂತಹ ಕೆಲವೇ ಶಾಲೆಗಳಲ್ಲಿ ಬೇವನಹಳ್ಳಿ ದೊಡ್ಡತಾಂಡದ ಶಾಲೆ ಕೂಡ ಒಂದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಮೋಹನ್ ನಾಯಕ, ಶಿವಕುಮಾರ್, ಮಂಜುನಾಥ್, ಸತೀಶ್, ಮಲ್ಲೇಶ್ ನಾಯಕ ಇದ್ದರು.
ನಮ್ಮೂರಲ್ಲಿ 100 ವರ್ಷ ಮಿಡ್ಲಿ ಸ್ಕೂಲ್ ಓಪನ್ ಆಗಿ 100 ವರ್ಷ ಶಾಲೆ 100 ವರ್ಷ ಆಗಿದೆ. 100 ವರ್ಷದ ಒಂದು ನೆನಪಿಗೋಸ್ಕರ ಹಳೆ ವಿದ್ಯಾರ್ಥಿಗಳು, ಈಗ ಇರ್ತಕ್ಕಂಥ ವಿದ್ಯಾರ್ಥಿಗಳು ಪ್ಲಸ್ ಹಿರಿಯ ಶಿಕ್ಷಕರು, ಈಗ ಇರ್ತಕ್ಕಂಥ ಶಿಕ್ಷಕರು, ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಸಭೆ ಮಾಡಿ ಒಂದು ಊರಿನ ಗೌರವ ಮತ್ತು ಶಾಲೆಯ ಗೌರವಗೋಸ್ಕರ ಈ ಸಮಾವೇಶವನ್ನು, ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ಈ ಸಮಾರಂಭಕ್ಕೆ ಸನ್ಮಾನ್ಯ ದೇವೇಂದ್ರಪ್ಪ, ಬಿ ದೇವೇಂದ್ರಪ್ಪರು, ಜನಪ್ರಿಯ ಶಾಸಕರು, ಜಗಳೂರು ಕ್ಷೇತ್ರ, ಇವರನ್ನು ಆಹ್ವಾನಿಸಿದ್ದೇವೆ. ಅವರು ಸಭೆಗೆ ಬರಲಿದ್ದಾರೆ. ನಮ್ಮ ಸನ್ಮಾನ್ಯ ಶ್ರೀ SSMallikarjun ಸಚಿವರು, ಉಸ್ತುವಾರಿ ಸಚಿವರು davanagere, ಇವರನ್ನು ಆಹ್ವಾನಿಸಿದ್ದೇವೆ. ಅವರು ಸಭೆಗೆ ಬರಲಿದ್ದಾರೆ. ಜಮೀರ್ ಅಹಮದ್ ಖಾನ್ ಇವರು ಡಿಸ್ಟಿಕ್ ಮಿನಿಸ್ಟರ್ ಹೊಸಪೇಟೆ ಬಳ್ಳಾರಿ ಇರೋದ್ರಿಂದ ಅವರಿಗೂ ನಾವು ಹರಪನಹಳ್ಳಿ ತಾಲೂಕು ಅಂಡರ್ ವಿಜಯನಗರ ಜಿಲ್ಲೆ ಇರೋದ್ರಿಂದ ಅವರಿಗೂ ಆಹ್ವಾನಿಸಿದ್ದೇವೆ. ಅವರಿಗೂ ಈ ಸಭೆಗೆ ಬರಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಜೊತೆ ಗ್ರಾಮ ಪಂಚಾಯಿತಿಯ ಈಗ ಪ್ರೆಸೆಂಟ್ ಪ್ರಭಾರಿ ಅಧ್ಯಕ್ಷರಾದ ಕೆಂಚಪ್ಪ ಅವರಿಗೂ ಆಹ್ವಾನಿಸ್ತೇವೆ, ಅವರು ಈ ಸಭೆಗೆ ಬರಲಿದ್ದಾರೆ. ಜೊತೆಗೆ ಡಾಕ್ಟರ್ prabhamallikarjun ಲೋಕಸಭಾ ಸದಸ್ಯರು davanagere ಕ್ಷೇತ್ರ, ಇವರನ್ನು ಸಭೆಗೆ ಕರೆದಿದ್ದು ಅವರು ಈ ಸಭೆಗೆ ಬರಲಿಕ್ಕೆ ಒಪ್ಪಿದ್ದಾರೆ. ಜೊತೆಗೆ ಸನ್ಮಾನ್ಯ ತುಕಾರಾಮ್ ಅವರು ಲೋಕಸಭೆ ಬಳ್ಳಾರಿ ಕ್ಷೇತ್ರ, ಇವರು MP Lata Mallikarjun ಜನಪ್ರಿಯ ಶಾಸಕರು ಹರಪನಹಳ್ಳಿ. ಜೊತೆಗೆ ಅಫಿಷಿಯಲಿ ಆ್ಯಸ್ ಪರ್ ಪ್ರೋಟೋಕಾಲ್ ಪ್ರಕಾರ ಸೈಯದ್ ನಾಸೀರ್ ಹುಸೇನ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಸತೀಶ್ ಅವರು, ಶಶಿ ಜಿ ನಮೋಶಿ ಅವರು, ಜೊತೆಗೆ ಅಫಿಷಿಯಲಾಗಿ ಆ್ಯಸ್ ಪರ್ ಪ್ರೋಟೋಕಾಲ್ ಪ್ರಕಾರ ದಿವಾಕರ್ MS Diwakar DC ಅವರು ವಿಜಯನಗರ ಜಿಲ್ಲೆ, ಮಹಮ್ಮದ್ ಅಲಿ ಅಕ್ರಮ್ ಶಾ ಇವರು SP ಅವರು, ಜೊತೆಗೆ ಎಲ್ಲ ಅಫಿಷಿಯಲಿ ಇವ್ರ ಜೊತೆಗೆ ಅವರ ಸ್ಟಾಫ್ಗಳು ಎಲ್ಲ BO ಇಂದ ಹಿಡಿದು DD pi, ಪ್ಲಸ್ ಅವರ ಇಲಾಖೆಯ ಎಲ್ಲ ಮುಖ್ಯಸ್ಥರು ಈ ಸಭೆಗೆ ಬರಲಿದ್ದಾರೆ. ಜೊತೆಗೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಡಿದಂದು DSP, SP, CPI ಇವರೆಲ್ಲರೂ ನಮ್ಮ ಸಭೆಗೆ ಬರಲಿಕ್ಕೆ ಒಪ್ಪಿದ್ದಾರೆ. ಜೊತೆಗೆ ಊರಿನ ಗ್ರಾಮ ಪಂಚಾಯಿತಿಯ ಸರ್ವ ಮೂರು ಸದಸ್ಯರು, ಒಂದು ವಾರ್ಡಿಗೆ ಮೂರು ಗ್ರಾಮ ಪಂಚಾಯತ್ ಸದಸ್ಯರಿದ್ದರೆ ಅವರು ಈ ಸಭೆಗೆ ಭಾಗವಹಿಸ್ತಾರೆ.
ಹಳ್ಳಿ ದೊಡ್ಡ ತಾಂಡ ಕುಗ್ರಾಮ ಶಾಲೆಯ 100 ವರ್ಷಗಳ ಸಂಭ್ರಮಾಚರಣೆ. ನಮ್ಮ ಊರು ಬೆಟ್ಟ ಗುಡ್ಡಗಳ ತಪ್ಪಲಿನಲ್ಲಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೇವಿನಹಳ್ಳಿ ದೊಡ್ಡ ತಾಂಡ ಶಾಲೆ 1924ರಲ್ಲಿ ಪ್ರಾರಂಭವಾಗಿ ಇಲ್ಲಿಗೆ 100 ವರ್ಷಗಳು ತುಂಬಿದೆ. ಇದನ್ನು ನಾವು ಭಾಳ ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ನಮ್ಮ ಶಾಲೆಯ ಬಳ್ಳಾರಿ ಜಿಲ್ಲೆ, ಆಗಿನ ಬಳ್ಳಾರಿ ಜಿಲ್ಲೆ, ಆವಾಗ ಹರಪನಹಳ್ಳಿ ತಾಲೂಕು ಒಂದು ಹೈಯರ್ ಎಲಿಮೆಂಟ್ರಿ ಸ್ಕೂಲ್ ಬಿಟ್ಟರೆ, PUC ಬಿಟ್ಟರೆ, ಬೇವಿನಹಳ್ಳಿ ದೊಡ್ಡ ತಾಂಡ ಹೈಯರ್ ಎಲಿಮೆಂಟ್ರಿ ಸ್ಕೂಲಾಗಿ ಪರಿವರ್ತನೆ ಆಗುತ್ತೆ. ಆಗಿನ ಕಾಲದಲ್ಲಿ ಈ ಶಾಲೆಗೆ 9 ಜನ ಶಿಕ್ಷಕರು ಕೆಲಸ ಮಾಡ್ತಾರೆ. ಅದರಲ್ಲಿ ಮೂಲತಃವಾಗಿ ಫಸ್ಟ್ ಮೊಟ್ಟ ಮೊದಲು ನಮ್ಮ ಊರು 15ರಿಂದ 20 ಮನೆ ಇರ್ತಕ್ಕಂಥ ಒಂದು ಸಣ್ಣ ಗ್ರಾಮ. ಆ ಸಣ್ಣ ಗ್ರಾಮ ಇವತ್ತು 160 170 ಮನೆ ಅಂತ ಒಂದು ಗ್ರಾಮವಾಗಿದೆ. ಆ 15ರಿಂದ 20 ಇರ್ತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ನಮ್ಮ ಹರಪನಹಳ್ಳಿ ಜಿಲ್ಲೆಯ ತಾಲೂಕಿನ ಯರಬಳ್ಳಿ ಗ್ರಾಮದ ಟೀಕ್ಯಾ ನಾಯಕ ಒಬ್ಬ ಮಾಸ್ಟ್ರು ಮೊಟ್ಟ ಮೊದಲವಾಗಿ ನಮ್ಮ ಶಾಲೆಗೆ ಅವರು ಬರ್ತಾರೆ. ಆವಾಗ ಸ್ಲೇಟು, ಬಳಪ ಇತ್ಯಾದಿ ಯಾವೂ ಇರೋದಿಲ್ಲ. ಅವರು ಫಸ್ಟ್ ಮೊಟ್ಟ ಮೊದಲಿಗೆ ಬಂದುಬಿಟ್ಟು ಎಲ್ಲ ಶಾಲೆಯ ಮಕ್ಕಳನ್ನೆಲ್ಲ ಕರೆಸ್ಬಿಟ್ಟು ಮಳಲಿನ ಮೇಲೆ ಅವರು ಅ ಆ ಇ ಅಕ್ಷರಗಳನ್ನು ಹೇಳ್ಕೊಡ್ತಾರೆ. ಅಲ್ಲಿಂದ ಮಕ್ಕಳು ಹಾಗೆ ಒಂದು ಸ್ವಲ್ಪ ಈ ವಿಚಾರ ಆಗಿಬಿಟ್ಟು ಆಮೇಲೆ ನಮ್ಮ ಜನಾಂಗ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಏನು ವಲಸೆ ಹೋಗಿ ಅಲ್ಲಿ ಬಂದು ದಿನೇ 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 day by day day by day ವರ್ಷಕ್ಕೆ ಬಂದು ಅವರೆಲ್ಲ ಜಮಾವಣೆ ಆದಮೇಲೆ ಸನ್ಮಾನ್ಯ ದಿವಂಗತ ಕಲ್ವೀರಯ್ಯನವರು ಮತ್ತು ಇನ್ನೊಬ್ಬರು ಯಾರು siddaramaiah ನವರು, ಉಚ್ಚಂಗಿ ದುರ್ಗ.